ನಗುವ ನಮ್ಮ ಜಮಾನ, ನಗಿಸೋ ನಮ್ಮ ಜನನ,
ಓ ಗಣೇಶ, ಓ ಗಣೇಶ,
ಕಾಪಾಡು ಕಾಪಾಡು ತಾಪಹರ ಲಂಬೋದರ ಸುಂದರ ಗಣಪತಿ ಬಪ್ಪ ಮೋರಿಯ, ಮನಸ್ಸು ನಮ್ಮ ಏರಿಯಾನ.
ಗಣಪತಿ ಬಪ್ಪ ಮೋರಿಯ, ಹರಸೋ ನಮ್ಮ ಏರಿಯಾನ.
ಓ ನಗುವ ನಮ್ಮ ಜಮಾನ,
ಓ ಗಣೇಶ,
ನಗಿಸೋ ನಮ್ಮ ಜನ,
ಓ ಗಣೇಶ.
ನೋಡೋ ನೋಡೋ ಲೋಕ ಎನ್ನುತ್ತಾ ಕೊಟ್ಟೆ ಜೋಡಿ ಕಣ್ಣ, ನೀಡೋ ನೀಡೋ ದಾನ ಎನ್ನುತ್ತಾ ಕೊಟ್ಟೆ ಜೋಡಿ ಕೈನ.
ಗಣಪತಿ ಬಂದ.
ಮಡಿವಾಳ ವಾರ್ಡು ವೆಂಕಟೇಶ್ವರ ಬಡಾವಣೆಯ ಮಹಾರಾಜ ಯುವಕರ ಮಡಿವಾಳ ಮಹಾರಾಜ ವಿನಾಯಕ ಯುವಕರ ಸಂಘ. ಎಷ್ಟನೇ ವರ್ಷ ಇದು? 5 ವರ್ಷಗಳಿಂದ ಸತತವಾಗಿ ವಿನಾಯಕನ ಹಬ್ಬವನ್ನು ಆಚರಣೆ ಮಾಡಿ ಈ ಭಾಗದಲ್ಲಿರ್ತಕ್ಕಂಥ ಜನತೆಗೆ ವಿನಾಯಕನ ದರ್ಶನವನ್ನು ಮಾಡಿಸುವಂಥ ಕೆಲಸವನ್ನು ಇವರೆಲ್ಲ ಕೂಡ ಮಾಡ್ತಾಯಿದ್ದಾರೆ. ಎಲ್ಲರೂ ಕೂಡ ಯುವಕರಿದ್ದಾರೆ, ಉತ್ಸಾಹಿಗಳಿದ್ದಾರೆ. ಭಾಳ ಶಿಸ್ತಾಗಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈಗಾಗಲೇ ನಮ್ಮ ಮಂಜುನಾಥ್ ರೆಡ್ಡಿಯವರು, ಮಂಜುನಾಥ್ ಅವರು ಮತ್ತು ನಮ್ಮ ಯುವ ಮುಖಂಡರಾದ ರಿತೇಶ್, ಮೋನೀಶ್ ಮತ್ತು ಎಲ್ಲ ನಮ್ಮ ಟೋನಿ, ಎಲ್ಲ ಟೋನಿ, ಟೋನಿ ಎಲ್ಲ ಅವರ ಸಹಕಾರದಿಂದ ಈ ಕಾರ್ಯಕ್ರಮ ಭಾಳ ಚೆನ್ನಾಗಿ ಆಗ್ತಾ ಇದೆ. ಎಲ್ಲರಿಗೂ ಅಭಿನಂದನೆಗಳು.
ಶ್ರೀ ಸಿದ್ಧ ವಿನಾಯಕರ ಗೆಳೆಯರ ಬಳಗದ ವತಿಯಿಂದ ಇಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಮಾಡ್ಕೊಬರ್ತಾ ಇದ್ದಾರೆ. ಈ ಪ್ರತಿ ವರ್ಷವೂ ಈ ಭಾಗದಲ್ಲಿ ಹೆಚ್ಚಿನ ರೀತಿಯಲ್ಲಿ ಸತೀಶು, ನಮ್ಮ ಪ್ರತಾಪು, ನಮ್ಮ ಮಂಜು, ಟ್ವಿನ್ಸ್ ಬ್ರದರ್ಸ್ ಏನಿದ್ದಾರೆ ಮತ್ತು ಟೋನಿ ಅವರ ಸುಪುತ್ರರು ಸೇರಿ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರ ನೇತೃತ್ವದಲ್ಲಿ ಈ ಭಾಗದಲ್ಲಿ ಮತ್ತು BN Manjunath Reddy ಅವರ ನೇತೃತ್ವದಲ್ಲಿ ಒಂದು ಹೆಚ್ಚಿನ ಒಂದು ಗಣಪತಿಯನ್ನು ತಂದು ಈ ಭಾಗದಲ್ಲಿ ಒಳ್ಳೆಯದಾಗಲಿ, ಲೋಕ ಕಲ್ಯಾಣಕ್ಕೆ ಒಳ್ಳೆಯದಾಗಲಿ ಅಂತೇಳಿ ಈ ಭಾಗದಲ್ಲಿ ಗಣೇಶನ ನಿರ್ಮಾಣ ಮಾಡಿ ಮತ್ತು ಈ ಒಂದು ಪ್ರೊಸೆಷನ್ ಆಗ್ಬೋದು, ಅತ್ಯಂತ ವಿಜೃಂಭಣೆಯಿಂದ ನಡೆಸ್ಕೊಡ್ತಾ ಇದ್ದಾರೆ. ತಮ್ಮೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು ಮತ್ತು ಗೌರಿ ಗಣೇಶ ತಮ್ಮೆಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯ ಅಭಿವೃದ್ಧಿ ಸಾಗಲು ಭಗವಂತ.
ಕಾರ್ಯಕ್ರಮಗಳು 5ನೇ ವರ್ಷದಿಂದ, 5 ವರ್ಷದಿಂದ ನಮ್ಮ ಬಡಾವಣೆಯ ವೆಂಕಟೇಶ್ವರ ಬಡಾವಣೆಯ ನಮ್ಮ ಮಕ್ಕಳು ಹಾಗೂ ಅವರ ಸ್ನೇಹಿತರು ಎಲ್ಲ ಸೇರಿ ವರ್ಷ ವರ್ಷ ವಿಜೃಂಭಣೆಯಿಂದ ಮಾಡುತ್ತಾ ಇದ್ದಾರೆ. ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರ ನೇತೃತ್ವದಲ್ಲಿ ಈ ಎಲ್ಲ ಕಾರ್ಯಕ್ರಮಗಳು ನಡೀತಾ ಇದೆ. ಇವು ಮಹಾರಾಜ ಗಣಪತಿ ಅವರಿಗೆ, ಬಳಗದವರಿಗೆ ನನ್ನ ಅಭಿನಂದನೆ.
ಸರ್, ಇವತ್ತೇನು ಕಾರ್ಯಕ್ರಮ ಇಟ್ಕೊಂಡಿದ್ದೀರಾ ಗಣೇಶ ವಿಸರ್ಜನೆ?
ಇವತ್ತು ಡೊಳ್ಳು ಕುಣಿತ, ಮತ್ತೆ ಟಮಟೆ, ಡಿಜೆ, ಮತ್ತೆ ಬೊಂಬೆ ಬಳಗ, ಮತ್ತೆ ವೀರಗಾಸೆ, ಇನ್ನು ಹಲವಾರು ಕಾರ್ಯಕ್ರಮಗಳು ನಾವು ಪಾಲ್ಗೊಂಡಿದ್ದೀವಿ ಇವತ್ತಿನ ದಿವಸ.
ಸುಮಾರು 5 ವರ್ಷಗಳಿಂದ ನಮ್ಮ ಬಡಾವಣೆಯಲ್ಲಿ ಈ ವಿಜೃಂಭಣೆಯಿಂದ ವಿನಾಯಕ ಗಣಪತಿ ಪ್ರೊಸೆಷನ್ ಮಾಡ್ತಾರೆ ನಮ್ಮ ಹುಡುಗರೆಲ್ಲ ಸೇರಿ. ಇದ್ರ ಬಗ್ಗೆ ಬಣ್ಣಿಸೋದಕ್ಕೆ ಆಗಲ್ಲ, ಎರಡು ಕಣ್ಣು ಸಾಲಲ್ಲ. ಈ ವಿಜೃಂಭಣೆ ನಮ್ಮ ಬಡಾವಣೆ ಸುತ್ತಮುತ್ತ ಭಾಗದಲ್ಲೆಲ್ಲ ಕಮ್ಮಿನೇ. ನಮ್ಮ ಸತೀಶ, ಆಮೇಲೆ ನಮ್ಮ ಸುನಿಲು, ಅಭಿ, ಮಂಜು, ರಿಚರ್ಡ್ ಅವರು, ಗಣೇಶ್, ನಮ್ಮ ಸುಮಾರು ಹುಡುಗರೆಲ್ಲ ನಿಂತ್ಕೊಂಡು ಇದನ್ನ ವಿಜೃಂಭಣೆಯಿಂದ ಮಾಡಿ ಸಾಧನೆ ಮಾಡ್ತಾರೆ ಅಂದರೆ ನಾವೆಲ್ಲ ಖುಷಿ ಪಟ್ಟು ಹೆಮ್ಮೆಯಿಂದ ಇದು ಮಾಡಬೇಕು. ಆ ಥರ ನಮಗೊಂದು ಖುಷಿಯಾಗಿದೆ. ಈ ಬಡಾವಣೆ ಇರೋದಕ್ಕೆ ಒಂದು ಥರ ಖುಷಿ.